Hi friends, welcome back to Suha Yogesh vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತು ಬುಧವಾರ. ಬುಧವಾರ ಮಧ್ಯಾಹ್ನದಿಂದ ಬ್ಲಾಗ್ನ ಶುರು ಮಾಡಿದ್ದೀನಿ. ಟೈಮ್ ಬಂದು ಒಂದು ಮೂರು ಗಂಟೆ ಆಗಿತ್ತು. ಡ್ಯೂಟಿಗೆ ಹೋಗಿ ಬಂದಮೇಲೆ ಇವಾಗ ಫ್ರೆಶ್ ಅಪ್ ಆಗಿ ಬಂದು ತಲೆ ಎಲ್ಲ ಒರೆಸ್ಕೊಳ್ತಾ ಇದ್ದೀನಿ. ಯಾಕಂದರೆ ಈ ಟೈಮಲ್ಲಿ ತುಂಬ ಚಳಿ ಇದೆಯಲ್ಲ, ಹಾಗಾಗಿ ಸ್ವಲ್ಪ ತೇವಾಂಶ ಜಾಸ್ತಿ ಇರುತ್ತೆ. ಹಾಗಾಗಿ ತಲೆ ಎಲ್ಲ ಒರೆಸ್ಕೊಂಡು ಈ ಥರ ಒಂದು ಗಂಟನ್ನ ಕಟ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಇವತ್ತು ನಾಳೆ ಗುರುವಾರ ಇದೆಯಲ್ಲ, ಹಾಗಾಗಿ ಪೂಜೆ ಸಾಮಾನೆಲ್ಲ ಕ್ಲೀನ್ ಮಾಡ್ಕೊಬೇಕು. ಹಾಗಾಗಿ ಇವಾಗ ಫ್ರೆಶ್ನಪ್ ಆಗಿಬಿಟ್ಟು ಬಂದೆ. ಆಲ್ಮೋಸ್ಟ್ ಒಂದು ತ್ರೀ ಓ ಕ್ಲಾಕ್ ಆಗಿತ್ತು. ಇನ್ನು ನಮ್ಮ ಮನೆಯವರು ಕೂಡ ಡ್ಯೂಟಿಯಿಂದ ಬಂದಿದ್ರು ಊಟ ಮಾಡಲಿಕ್ಕೆ ಅಂತೇಳಿ. ಇನ್ನು ನನ್ನ ಮಗ ಸ್ಕೂಲಿಗೆ ಹೋಗಿದ್ನಲ್ವಾ, ಇನ್ನು ಅವ್ರನ್ನ ಕರ್ಕೊಂಡು ಬರ್ತೀನಿ ಅಂತ ಇವರು ಕೂಡ ಇವಾಗ ಸ್ಕೂಲ್ ಹತ್ರ ಹೊರಟ್ರು. ಇನ್ನು ಅದಾದ್ಮೇಲೆ ಆಚೆ ಬಂದು ನೋಡಿದ್ರೆ ಚೆನ್ನಾಗಿ ಬಿಸಿಲು ಬಂದಿತ್ತು ಇವತ್ತು. ಹಾಗಾಗಿ ಸ್ವಲ್ಪ ತಲೆ ಎಲ್ಲ ಒಣಗಿಸೋಣ ಅಂತ ಹೇಳ್ಬಿಟ್ಟು ಬಿಸಿಲಿಗೆ ಬಂದು ತಲೆ ಎಲ್ಲಾನು ಒಣಗಿಸ್ಕೊಳ್ತಾ ಇದ್ದೀನಿ. ತುಂಬಾ ದಿನ ಆಗಿತ್ತು ಈ ತರ ಬಿಸಿಲು ಬಂದು ನಮ್ಮ ಏರಿಯಾದಲ್ಲಿ, ನಾವಿರೋ ಕಡೆ. ಹಾಗಾಗಿ ಬಿಸಿಲು ಬಂದಿತ್ತಲ್ವಾ ಅಂತ ಹೇಳಿ ತಲೆ ಎಲ್ಲ ಒಣಗಿಸ್ಕೊಂಡ್ಬಿಡೋಣ ಅಂತ ಹೇಳ್ಬಿಟ್ಟು ಮಾ ಒಣಗಿಸ್ಕೊಂಡೆ. ಇನ್ನು ಮಾಮೂಲಿ ಟೈಮಲ್ಲಿ ಹೇರ್ ಡ್ರೈಯರ್ನ ಹಾಕೊಳ್ತೀನಿ. ಯಾವಾಗ ಬಿಸಿಲು ಇರಲ್ಲ ನೋಡಿ ಯಾವಾಗ ಅದ ಯೂಸ್ ಮಾಡೋದು ಅಷ್ಟೊಂದು ಒಳ್ಳೇದಲ್ಲ, ಆದ್ರೂ ಕೂಡ ಅನಿವಾರ್ಯ ಇದ್ದಾಗ ಖಂಡಿತ ಮಾಡ್ಕೊಳ್ತೀನಿ. ಹಾಗೆ ಬಿಟ್ಬಿಟ್ರೆ ತಲೆನೋವು ಬರುತ್ತೆ ತೇವಾಂಶ ಇದ್ರೆ ಅಂತ ಹೇಳಿ. ಇನ್ನು ಅದಾದ್ಮೇಲೆ ಇವಾಗ ಸಿಂಪಲ್ ಆಗಿ ಸಿಂಪಲ್ ಆಗಿ ಒಂದು ತಲೆಗೆ ಕ್ಲಿಪ್ನ ಹಾಕೊಂಡಿದ್ದೀನಿ. ಇನ್ನು ಮಾಮೂಲಿಯಾಗಿ ಇವಾಗ ಸ್ಕಿನ್ ಕೇರ್ ಮಾಡ್ಕೊಳ್ಳೋಣ ಅಂತ. ಇವಾಗ ಚಳಿ ಇರೋದ್ರಿಂದ ಕೈ ಕಾಲೆಲ್ಲ ತುಂಬಾ ಒಡ್ಕೊಳ್ತಾ ಇದೆ. ಆ ಒಡ್ಕೊಂಡಿರೋದ್ ಕೈ ಕಾಲೆಲ್ಲ ತುಂಬಾ ಉರಿ ಬರ್ತಾ ಇದೆ. ಫೇಸು, ಲಿಪ್ಸ್ ಎಲ್ಲಾನು ಅದೇ ತರ ಆಗಿದೆ. ಹಾಗೆ ಸ್ವಲ್ಪ ಮಾಯಶ್ಚರೈಸರ್ನ ಜಾಸ್ತಿ ಅಪ್ಲೈ ಮಾಡ್ತಾ ಇದ್ದೀನಿ. ವ್ಯಾಸ್ಲಿನ್ ತಗೊಂಡಿದ್ದೀನಿ ನಾನಿಲ್ಲಿ. ನನಗೆ ಈ ಫ್ಲೇವರ್ ಇಷ್ಟ ಆಗುತ್ತೆ, ಅಲೋವೆರಾ ಫ್ಲೇವರ್ ಇದು. ಹಾಗಾಗಿ ಅದನ್ನ ತಗೊಂಡು ಕಾಲಿಗೆ ಕೈಗೆ ಎಲ್ಲಾನು ಹಚ್ಕೊಳ್ತಾ ಇದ್ದೀನಿ. ಬಾಡಿ ಲೋಷನ್ ಈ ಚಳಿ ಟೈಮಲ್ಲಿ ತುಂಬಾ ಯೂಸ್ ಆಗುತ್ತೆ. ನಂದಂತೂ ಡ್ರೈ ಸ್ಕಿನ್ ಇರೋದ್ರಿಂದ ಲೋಷನ್ ಹಚ್ಲೇಬೇಕು, ಇಲ್ಲ ಅಂತಂದ್ರೆ ಒಂದು ದಿನ ಬಿಟ್ರು ಅದೆಲ್ಲ ಡ್ರೈ ಡ್ರೈ ಆಗ್ಬಿಡುತ್ತೆ. ಹಾಗಾಗಿ ಹಚ್ಕೊಂಡೆ. ಇನ್ನು ಅದಾದ್ಮೇಲೆ ಈ ಕಡೆ ನಮ್ಮ ಯಜಮಾನ್ರ ಅಕ್ಕ ಊರಿಗೆ ಹೋಗಿದ್ರಂತೆ, ಅಲ್ಲಿಂದ ಪುರಿ ಕೊಟ್ಟು ಕಳ್ಸಿದ್ರು. ಅದನ್ನ ನಾನು ಬಿಚ್ಚಿ ಓಪನ್ ಮಾಡಿ ನೋಡೇ ಇರ್ಲಿಲ್ಲ, ಹಾಗಾಗಿ ಈಗ ಚೆಕ್ ಮಾಡ್ತಾ ಇದ್ದೆ. ಚೆನ್ನಾಗಿರುತ್ತೆ ಊರ್ ಕಡೆ ಪುರಿ, ಹಾಗಾಗಿ ನಮ್ಮ ಮನೆಯವ್ರಿಗೆ ಇಷ್ಟ ಅಂತೇಳಿ ಕೊಟ್ಟು ಕಳ್ಸಿದ್ದಾರೆ. ಇನ್ನು ಅದಾದ್ಮೇಲೆ ನನ್ನ ಮಗನ ಸ್ಕೂಲಲ್ಲಿ ಕ್ಯಾಲೆಂಡರ್ ಕೊಟ್ಟು ಕಳ್ಸಿದ್ರು. ಅಂದ್ರೆ ಈ ವರ್ಷದ್ದು ಎರಡ್ ಸಾವಿರದ ಇಪ್ಪತ್ತಾರು ಈ ವರ್ಷದ ಕ್ಯಾಲೆಂಡರ್ ಕೊಟ್ಟು ಕಳ್ಸಿದ್ರು. ಅದಾದ್ಮೇಲೆ ಅದರಲ್ಲಿ ಮಕ್ಕಳೆಲ್ಲ ಪಾರ್ಟಿಸಿಪೇಟ್ ಮಾಡಿರ್ತಾರಲ್ಲ, ಅದನ್ನೆಲ್ಲನೂ ಹಾಕಿದ್ರು. ಅದನ್ನ ನೋಡ್ತಾ ಇದ್ದೆ ಯಾರ್ಯಾರ್ದು ಫೋಟೋ ಎಲ್ಲ ಹಾಕಿದ್ದಾರೆ ಅಂತ ಹೇಳಿ. ಇನ್ನು ಈ ವರ್ಷ ಈ ಮೊದಲನೇ ಕ್ಯಾಲೆಂಡರ್ ಇದು ನಮ್ಮ ಮನೆಗೆ ಬಂದಿರೋಂಥದ್ದು. ಇನ್ನು ಅಷ್ಟೊತ್ತಿಗೆ ನಮ್ಮ ಯಜಮಾನರು ಕೂಡ ಹೋಗ್ಬಿಟ್ಟು ಮಗುನ ಕರ್ಕೊಂಡು ಬಂದರು. ಅವನಿಗೆ ನಾನು ಇವತ್ತು ಮನೆಗೆ ಬೇಗ ಬಂದಿದ್ನಲ್ಲ, ಖುಷಿ ಆಗ್ಬಿಟ್ಟಿತ್ತು. ಹಾಗಾಗಿ ಓಡ್ ಬಂದು ಅವಸ್ಕೊಂಡಿದ್ದೆ. ಅವರಪ್ಪ ಹೇಳಿದ್ದಾರೆ ಅಮ್ಮ ಇದ್ದಾರೆ ಮನೇಲಿ ಅಂತ ಹೇಳಿ. ಹಾಗಾಗಿ ಇನ್ನು ಅದಾದ್ಮೇಲೆ ಅವರು ಕೂಡ ಡ್ಯೂಟಿಗೆ ಹೊರಡ್ತೀನಿ ಅಂತ ಹೊರಟ್ರು. ಲೇಟ್ ಆಗ್ಬಿಟ್ಟಿತ್ತಲ್ಲ, ಹಾಗಾಗಿ ಇನ್ನು ನಾನು ಲಂಚ್ ಬಾಕ್ಸ್ ಎಲ್ಲ ಕೊಟ್ಟು ಕಳ್ಸಿದ್ನಲ್ಲ, ಅದನ್ನೆಲ್ಲ ಊಟ ತಿಂದಿರ್ತಾನೆ ಏನು ಅಂತ ಹೇಳಿ ಚೆಕ್ ಮಾಡ್ಕೊಳ್ತೀನಿ. ಒಂದೊಂದ್ಸಲ ಹಾಗೆ ಬಿಟ್ಬಿಟ್ಟಿರ್ತಾನೆ. ಹಾಗಾಗಿ ಎಲ್ಲ ಚೆಕ್ ಮಾಡಿಕೊಂಡು ಅವು ಲಂಚ್ ಬಾಕ್ಸ್ ಎಲ್ಲ ತೆಗೆದ್ಬಿಟ್ಟು ವಾಶ್ ಮಾಡ್ಲಿಕ್ಕೆ ಹಾಕ್ಬಿಟ್ಟು ಅದಾದ್ಮೇಲೆ ಬ್ಯಾಗ್ ಎಲ್ಲ ನಾನು ಕೂಡ ಒಣಗ್ಲಿಕ್ಕೆ ಹಾಕ್ಬಿಡ್ತೀನಿ. ಅಂದ್ರೆ ನೀರೆಲ್ಲ ಸ್ವಲ್ಪ ಸೋರಿರುತ್ತೆ ನೋಡಿ, ಹಾಗಾಗಿ ಒಣಗ್ಲಿಕ್ಕೆ ಹಾಕ್ಬಿಡ್ತೀನಿ. ಡೈಲಿ ಇದೇ ತರ ಮಾಡೋದು. ಇನ್ನು ಅದಾದ್ಮೇಲೆ ಸ್ವಲ್ಪ ಮೇಲ್ಗಡೆ ಬಟ್ಟೆ ಎಲ್ಲ ವಾಶ್ ಮಾಡಿ ಹಾಕಿದ್ದೆ. ಇವತ್ತು ಬಿಸಿಲಿದ್ದಿದ್ರಿಂದ ಚೆನ್ನಾಗಿ ಒಣಗಿತ್ತು. ಅದನ್ನು ಕೂಡ ತಗೊಂಡ್ ಬಂದ್ಬಿಡೋಣ ಅಂತ ಹೇಳ್ಬಿಟ್ಟು ಹೋಗಿ ತಗೊಳ್ತಾ ಇದ್ದೀನಿ. ಇವತ್ತು ಮಾತ್ರ ತುಂಬಾ ಚೆನ್ನಾಗಿ ಬಿಸಿಲು ಬಂದಿತ್ತು ನಾವಿರೋ ಕಡೆ. ನಾ ಬಟ್ಟೆ ಎಲ್ಲ ತಗೊಂಡು ಬರ್ತಾ ಇದ್ದೀನಿ. ನಾ ಮೇಲ್ಗಡೆ ಟೆರೆಸ್ಗೆಲ್ಲ ಹೋದ್ರೆ ನಾನು ಇಲ್ಲಿ ಹಾಕಿದಾರಲ್ವ ಗಿಡ, ಇದನ್ನೆಲ್ಲಾನು ನೋಡ್ಲೇಬೇಕು. ಯಾಕಂದ್ರೆ ನಮ್ಮನೆ ಹತ್ರ ಗಿಡ ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ಯಾವಾಗ್ಲೂ ನೋಡ್ಕೊಂಡು ಒಂಚೂರು ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಂಡ್ ಬರ್ತೀನಿ. ಏನೋ ಮೆಣಸಿನ್ಕಾಯಿ ಗಿಡ ಹಾಕಿದ್ರು, ಅದು ಒಣಗೋಗಿತ್ತು. ಇನ್ನು ಮಿಕ್ಕಿರೋ ಗಿಡ ಎಲ್ಲ ಚೆನ್ನಾಗಿ ಬಂದಿತ್ತು. ಸೊಪ್ಪು ಎಲ್ಲ ಹಾಕೊಂಡಿದ್ರು. ಇದರಲ್ಲಿ ಕ್ಯಾಪ್ಸಿಕಮ್ ಎಲ್ಲ ಚೆನ್ನಾಗಿ ಬರುತ್ತೆ. ಚಿಕ್ಕದಿದೆ ಗಿಡ, ಬಟ್ ಚೆನ್ನಾಗಿ ಬರುತ್ತೆ. ಇನ್ನು ಅಲ್ಲೇ ಪಕ್ಕದಲ್ಲೂ ಕೂಡ ತೆಂಗಿನ ಮರ ಎಲ್ಲ ಇದೆ. ಇನ್ನು ಮೇಲ್ಗಡೆ ಹೋದ್ರೆ ನನ್ಗೆ ಅದು ಗಿಡಗಳನ್ನ ನೋಡ್ಲೇಬೇಕು. ಯಾಕಂದ್ರೆ ನಮ್ಮ ಮನೆ ಹತ್ರ ಗಿಡ ಹಾಕ್ಲಿಕ್ಕೆ ಜಾಗ ಇಲ್ಲ, ಹಾಕಿದ್ರು ಬರಲ್ಲ. ನಾನು ಆಗ್ಲೇ ನಮ್ಮ ಮನೆಯವ್ರು ಡ್ಯೂಟಿಗೆ ಹೋಗಿದ್ದಾರೆ ಅನ್ಕೊಂಡೆ, ಅವ್ರು ಇನ್ನೂ ಮುಖ ತೊಳಿತಾ ಇದ್ರಂತೆ ರೆಡಿ ಆಗ್ಲಿಕ್ಕೆ ಅಂತ ಹೇಳಿ. ಇನ್ನು ಇವಾಗ ಅವರು ಕೂಡ ಡ್ಯೂಟಿಗೆ ಹೋಗ್ತಿದ್ದಾರೆ. ಇನ್ನು ಅವರು ಹೊರಟಿದ್ದಾದ್ಮೇಲೆ ನಾನು ಈ ಕಡೆ ಸ್ವಲ್ಪ ದೇವ್ರ ಫೋಟೋನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳಿ ಬಂದಿದ್ದೀನಿ. ನಾನು ದೇವ್ರ ಫೋಟೋನ ತೋರಿಸ್ತೀನಿ ನೋಡಿ. ನಮ್ಮ ಮನೇಲಿ ಈ ಸಲ ಪೂಜೆ ಮಾಡಿ ಒಂದು ಹದಿನೈದು ದಿನನೇ ಆಗ್ಬಿಟ್ಟಿತ್ತು. ಹಾಗಾಗಿ ನೋಡಿ ಫೋಟೋ ಎಲ್ಲ ಯಾವ ತರ ಗಲೀಜ್ ಕಾಣಿಸ್ತಿದೆ ಅಂತೇಳಿ, ಧೂಳ್ ಕುತ್ಕೊಂಡಿದೆ ಅಂತೇಳಿ. ಸೂತ್ ಕೈ ತೊಂದ್ಬಿಟ್ಟು ನಾವು ಫೋಟೋನೆಲ್ಲ ಏನು ಕ್ಲೀನ್ ಮಾಡಿ ಏನು ಇಟ್ಕೊಂಡಿರ್ಲಿಲ್ಲ. ಡೋರ್ನ ದೇವ್ರದ್ದು ಮಂಟಪ ಇದೆಯಲ್ಲ, ಅದು ಡೋರ್ನ ಕ್ಲೋಸ್ ಮಾಡಿ ಬಿಟ್ಬಿಟ್ಟಿದ್ವಿ. ಇನ್ನ ಇವತ್ತು ಓಪನ್ ಮಾಡಿ ನೋಡ್ತಾ ಇದ್ರೆ ಎಷ್ಟೊಂದು ಧೂಳೆಲ್ಲ ಕುತ್ಕೊಂಡ್ಬಿಟ್ಟಿತ್ತು. ಹಾಗೇನೆ ದೇವ್ರ ಸಾಮಾನೆಲ್ಲಾನು ಫುಲ್ಲು ಜಿಡ್ ಜಿಡ್ ಆಗ್ಬಿಟ್ಟಿತ್ತು. ಕಳಶನೂ ಕೂಡ ಸ್ವಲ್ಪ ನೀರೆಲ್ಲಾನು ಒಂದು ಅರ್ಧ ಕಳಸ ಕಡಿಮೆ ಆಗ್ಬಿಟ್ಟಿತ್ತು ನೀರು ಒಳಗಡೆ. ನೋಡಿ ತೋರಿಸ್ತಿದ್ದೀನಿ, ಫುಲ್ ಇದ್ದಿದ್ದು ನೀರು ಒಂದ್ ಅರ್ಧ ಖಾಲಿ ಆಗ್ಬಿಟ್ಟಿತ್ತು. ಇನ್ನಿದೇ ಫಸ್ಟ್ ನಾವು ಈ ತರ ಇಷ್ಟು ದಿನ ಬಿಟ್ಟಿದ್ದು, ಯಾಕಂದ್ರೆ ಸೂತ್ಕ ಇತ್ತಲ್ಲ ಅಂತ ಹೇಳಿ. ಇನ್ನು ಅದನ್ನೆಲ್ಲ ನಾನು ಹಾಗೇನೆ ಒಂದು ಪ್ಲೇಟ್ಗೆಲ್ಲ ಎತ್ತಿಟ್ಟು ಬಂದಿದ್ದೀನಿ. ಮತ್ತೆ ಸಾಯಂಕಾಲ ವಾಶ್ ಮಾಡ್ಕೊಳ್ಳೋಣ ಅಂತ ಹೇಳಿ, ಅದಾದ್ಮೇಲೆ ಅದಕ್ಕೂ ಮುಂಚೆ ಚಿಕ್ಕ ಪುಟ್ಟ ಕೆಲಸ ಇದ್ರೆ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊಳ್ತಾ ಇದ್ದೀನಿ. ಅಂದ್ರೆ ಪಾತ್ರೆ ಎಲ್ಲ ಬೆಳಗ್ಗೆ ವಾಶ್ ಮಾಡಿ ಇಟ್ಟೋಗಿದ್ವಲ್ಲ, ಅದೆಲ್ಲ ಒಣಗ್ಲಿಕ್ಕೆ ಬಿಟ್ಟಿದ್ದೆ. ಸ್ವಲ್ಪ ಡ್ರೈ ಆಗಿತ್ತು, ಇನ್ನೊಂದ್ ಸ್ವಲ್ಪ ಡ್ರೈ ಆಗಿರ್ಲಿಲ್ಲ. ಅದನ್ನೆಲ್ಲ ನಾನು ಸೆಟ್ ಮಾಡಿಬಿಟ್ಟು ಸ್ವಲ್ಪ ಕಿಚನ್ ಎಲ್ಲ ಕ್ಲೀನ್ ಮಾಡಿಕೊಂಡು ಇವಾಗ ಸ್ವಲ್ಪ ಗ್ರೀನ್ ಟೀ ಮಾಡ್ಕೊಂಡು ಕುಡಿಯೋಣ ಅಂತೇಳಿ ಕುಡಿತಾ ಇದ್ದೀನಿ. ಇನ್ನು ನಾನು ಯಾವಾಗ್ಲೂ ಗ್ರೀನ್ ಟೀ ಕುಡಿತಿರ್ತೀನಿ, ಹಾಗಾಗಿ ಇವತ್ತು ಗ್ರೀನ್ ಟೀನ ಮಾಡಿಕೊಂಡು ಕುಡ್ದೆ. ಇನ್ನು ಇದು ಕುಡ್ದಿದ್ದೆಲ್ಲ ಆದಮೇಲೆ ಸ್ವಲ್ಪ ಹೊತ್ತು ಕುತ್ಕೊಂಡಿದ್ದು ಇದಾದಮೇಲೆ ಮತ್ತೆ ಇವಾಗ ಸಾಯಂಕಾಲ ಒಂದು ಫೋಟೋ ಎಲ್ಲನೂ ಕ್ಲೀನ್ ಮಾಡ್ಕೊಂಡಿದ್ನಲ್ವ, ಇನ್ನು ಇದನ್ನೆಲ್ಲ ನೀಟಾಗಿ ಒರೆಸಿ ದೀಪ ಎಲ್ಲ ತೊಳೆದು ಎಲ್ಲಾನು ನೀಟಾಗಿ ಜೋಡಿಸಿ ಮಾಡಿಕೊಂಡು ರೆಡಿ ಮಾಡಿಟ್ಟಿದ್ದೀನಿ. ಇದನ್ನ ಮಾಡಲಿಕ್ಕೆ ಒಂದು ಮೂರು ಅವರ್ ಟೈಮ್ ಹಿಡೀತು ಇವತ್ತು, ಯಾಕಂದ್ರೆ ತುಂಬ ಗಲೀಜಾಗಿತ್ತಲ್ಲ ಹಾಗಾಗಿ. ಇನ್ನು ಅದಾದಮೇಲೆ ನಾನು ಇದು ನೆಕ್ಸ್ಟ್ ಡೇ ಬ್ಲಾಗ್ನ ಶುರು ಮಾಡಿದ್ದೀನಿ. ಬೆಳಗ್ಗೆನೆ ಎದ್ದು ಎಲ್ಲ ಫೋಟೋ ಎಲ್ಲ ಹಾರ ಎಲ್ಲ ಹಾಕಿ ಮತ್ತೆ ಇದ್ರ ಜೊತೆಗೆ ದೇವ್ರಿಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಹೂವು ಎಲ್ಲ ಇಟ್ಟು ಹಣಿ ಮಾಡಿ ಪೂಜೆಗೆ ರೆಡಿ ಮಾಡ್ಕೊಂಡಿದ್ದೀನಿ, ಬತ್ತಿ ಎಲ್ಲ ಇಟ್ಬಿಟ್ಟು. ಇನ್ನು ಅದನ್ನೆಲ್ಲ ರೆಡಿ ಮಾಡ್ಕೊಂಡಿದ್ದಾದ್ಮೇಲೆ ಸ್ವಲ್ಪ ಇವತ್ತು ಕಷಾಯ ಮಾಡ್ಕೊಂಡು ಕುಡಿಯೋಣ ಅಂತ ಹೇಳ್ಬಿಟ್ಟು ರೋಸ್ ಮರಿದು ಲೀಫ್ ಬರುತ್ತೆ ನೋಡಿ, ಅದನ್ನ ತಗೊಂಡಿದ್ದೀನಿ. ಒಬ್ರಿಗೆ ತಗೊಂಡ್ರೆ ಸಾಕಾಗುತ್ತೆ, ನಮ್ಮ ಮನೆಯವ್ರಿಗೆ ಇದೆಲ್ಲ ಅಷ್ಟೊಂದು ಇಷ್ಟ ಆಗಲ್ಲ. ನಾನು ವೆಯ್ಟ್ ಲಾಸ್ ಮಾಡೋದ್ರಿಂದ ಇದೆಲ್ಲಾನು ಕುಡಿತೀನಿ, ಹೆಲ್ತ್ಗೂ ಕೂಡ ಒಳ್ಳೇದಲ್ವ. ಹಾಗಾಗಿ ಅದಕ್ಕಾಗಿ ಒಂದು ರೆಂಬೆ ಆಗುವಷ್ಟು ರೋಸ್ ಮರಿ ಲೀಫ್ನ ತಗೊಂಡಿದ್ದೀನಿ, ಒಂದು ಮೂರು ಲವಂಗ, ಒಂದು ಚಕ್ಕೆ. ಇದನ್ನ ಕುದೀತಾ ಇರೋ ನೀರಿಗೆ ಸೇರಿಸ್ಬಿಟ್ಟು ಒಂದು ಎರಡು ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕು. ನಾವು ಎರಡು ಲೋಟ ನೀರನ್ನ ಹಾಕಿದ್ರೆ ಅದು ಒಂದ್ ಗ್ಲಾಸ್ ಬರೋವರೆಗೂ ಕುದಿಸ್ಕೊಂಡು ಫಿಲ್ಟರ್ ಮಾಡ್ಕೊಂಡ್ರೆ ಆಯ್ತು. ಇದಕ್ಕೆ ನೀವು ಬೇಕು ಅಂತಂದ್ರೆ ಏಲಕ್ಕಿನೂ ಕೂಡ ಹಾಕೊಬೋದು. ನಾನು ಏಲಕ್ಕಿನ ಹಾಕಿದ್ರೆ ಫ್ಲೇವರ್ ಚೇಂಜ್ ಆಗುತ್ತೆ ಅಂತೇಳಿ ಹಾಕ್ಲಿಲ್ಲ, ನಂಗೆ ಅಷ್ಟೊಂದು ಇಷ್ಟನೂ ಆಗೋದಿಲ್ಲ ಏಲಕ್ಕಿ ಹಾಕಿದ್ರೆ. ಇನ್ನು ಇದ್ರ ಜೊತೆಗೆ ಹನಿ ನಿಂಬೆಹಣ್ಣು ಕೂಡ ಹಾಕೊಂಡು ಕುಡಿಬೋದು. ನಾನು ಇವತ್ತು ಹಂಗೆ ಕುಡ್ದಿದ್ದೀನಿ. ಖಾಲಿ ಹೊಟ್ಟೆಲಿ ಕುಡಿದ್ರೆ ತುಂಬಾ ಒಳ್ಳೇದು, ವೆಯ್ಟ್ ಲಾಸ್ ಕೂಡ ಬೇಗ ಆಗುತ್ತೆ. ಆ ಯಾರ್ಯಾರು ವೆಯ್ಟ್ ಲಾಸ್ ಮಾಡ್ತಿದ್ದಾರೋ ಅವ್ರು ಖಂಡಿತ ಇದನ್ನ ತಗೋಬೋದು. ರೋಸ್ಮರಿಯಲ್ಲಿ ಸಾಕಷ್ಟು ಬೆನಿಫಿಟ್ಸ್ ಇದೆ. ನಾನು ನೆಕ್ಸ್ಟ್ ಬರೋ ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ. ಅದೆಲ್ಲ ಕುಡ್ಕೊಂಡಿದ್ದಾದ್ಮೇಲೆ ಇವಾಗ ಪೂಜೆ ಮಾಡ್ಲಿಕ್ಕೆ ಅಂತ ಹೇಳ್ಬಿಟ್ಟು ಪೂಜೆನ ಶುರು ಮಾಡಿದ್ದೀನಿ. ಬೆಳಗ್ಗೆನೆ ಎದ್ದಿದ್ನಲ್ವ, ಇವತ್ತು ಬೇಗನೆ ಪೂಜೆ ಎಲ್ಲಾನು ಕೂಡ ಮುಗೀತು. ಇನ್ನು ಈ ತರ ಪೂಜೆ ಎಲ್ಲ ಮಾಡಿದಾದ್ಮೇಲೆ ಮನೆಗೆ ಧೂಪ ಎಲ್ಲಾನು ನಾನು ವಾರಕ್ಕೊಂದ್ಸಲ ಹಾಕಿ ಹಾಕ್ತೀನಿ. ಅದಾದ್ಮೇಲೆ ಇನ್ನ ನಾನು ದೇವಸ್ಥಾನಕ್ಕೂ ಕೂಡ ಹೋಗ್ ಬರೋಣ. ಒಂದ್ ಹದಿನೈದು ದಿನ ಆಗ್ಬಿಟ್ಟಿತ್ತು. ಪ್ರತಿ ವಾರನೂ ನಾವು ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತೀವಿ. ಈ ಸಲ ತುಂಬಾ ಗ್ಯಾಪ್ ಆಗ್ಬಿಟ್ಟಿತ್ತಲ್ಲ, ಇನ್ನ ಸರಿ ಅಂತ ಹೇಳಿ ದೇವಸ್ಥಾನಕ್ಕೂ ಕೂಡ ಬಂದ್ವಿ. ನಮ್ಮ ಮನೆಯವರು ಕೂಡ ಬಂದಿದ್ರು. ಬಂದು ಅವರು ಕೂಡ ಫ್ರೆಶ್ ಅಪ್ ಎಲ್ಲ ಆಗಿ ಇಲ್ಲೇನೆ ನಾವು ನಮ್ಮ ಏರಿಯಾದಲ್ಲಿ ಸ್ವಲ್ಪ ದೂರ ಇದೆ, ಅಲ್ಲಿ ರಾಘವೇಂದ್ರ ಸ್ವಾಮಿ ಅವ್ರ ದರ್ಶನ ಮಾಡ್ಕೊಂಡ್ ಬರೋಣ ಅಂತ ಹೇಳಿ ಹೋಗಿದ್ವಿ. ಅಲ್ಲಿ ಐದು ದೇವರುಗಳನ್ನ ಇಟ್ಟಿದ್ದಾರೆ ದೇವಸ್ಥಾನದಲ್ಲಿ. ನರಸಿಂಹಸ್ವಾಮಿ, ಹಾಗೇನೆ ಆಂಜನೇಯ ಸ್ವಾಮಿ, ರಾಘವೇಂದ್ರ ಸ್ವಾಮಿ ಅವರು, ಮತ್ತೆ ಸುಬ್ರಹ್ಮಣ್ಯ ಸ್ವಾಮಿ ಅವರು, ಈ ತರ ಒಂದ್ ಐದು ದೇವರುಗಳಿದೆ. ಇನ್ನು ಅಲ್ಲಿ ಹೋಗಿ ದರ್ಶನ ಎಲ್ಲ ಮಾಡ್ಕೊಂಡು ಅಕ್ಷತೆ, ಮಂತ್ರಾಕ್ಷತೆ ಮತ್ತೆ ಪ್ರಸಾದ ತೀರ್ಥ ಎಲ್ಲಾನು ಇಸ್ಕೊಂಡು ಬಂದ್ವಿ. ನಾವು ಹೋಗೋಷ್ಟೊತ್ತಿಗೆ ಲೇಟ್ ಆಗ್ಬಿಟ್ಟಿತ್ತು. ಹಾಗಾಗಿ ಸ್ವಲ್ಪ ಇವತ್ತು ಬೇಗ ಬೇಗನೆ ಗಡಿಬಿಡಿ ಆಯ್ತು ದೇವಸ್ಥಾನಕ್ಕೆ ಹೋಗಿ ಬರೋದು. ಇನ್ನ ಬರ್ಬೇಕಾದ್ರೆ ಸಾಯಿಬಾಬಾ ದೇವಸ್ಥಾನ ಇದೆ ಅಲ್ಲೇ ಪಕ್ಕದಲ್ಲೇ, ಅಲ್ಲೇನೆ ಹೋಗಿ ಬರ್ತಾ ಇದ್ವಿ. ಇನ್ನ ಇವತ್ತು ಆರಾಧನೆ ನಡೀತಾ ಇತ್ತು, ಅದನ್ನು ಕೂಡ ಮುಗಿಸ್ಕೊಂಡು ಬರ್ತಾ ನಮ್ಮ ಮಗನಿಗೆ ಒಂದು ಸ್ವಲ್ಪ ಸ್ಲಿಪ್ ಸ್ಲಿಪ್ಪರ್ನ ತಗೊಡ್ಬೇಕಿತ್ತು. ಹಾಗಾಗಿ ಸ್ಲಿಪ್ಪರ್ನ ತಗೊಡ್ಲಿಕ್ಕೆ ಅಂತೇಳಿ ಇಲ್ಲೇ ಹತ್ರದಲ್ಲೇ ಇರೋ ಲೋಕಲ್ ಶಾಪಿಗೆ ಬಂದಿದ್ದೀನಿ. ಅದಾದ್ಮೇಲೆ ನಾನು ಈ ಕಡೆ ಪಿಂಕ್ ಕಲರ್ ಸ್ಲಿಪ್ಪರ್ ತೋರಿಸ್ತೀನಿ ನೋಡಿ, ತುಂಬ ಇಷ್ಟ ಆಯಿತು ನನಗೆ. ಇನ್ನು ರೇಟು ಜಾಸ್ತಿ ಇತ್ತು ಅಂತ ಹೇಳಿ ನಾನು ತಗೊಳಕ್ಕೆ ಹೋಗ್ಲಿಲ್ಲ. ನನ್ನ ಮಗನಿಗೆ ಮಾತ್ರ ತಗೊಂಡು ಮನೆಗೆ ಬಂದ್ವಿ.
ಹಾಯ್ ಫ್ರೆಂಡ್ಸ್, ಇವಾಗ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದ್ವಿ. ಇವತ್ತು ಗುರುವಾರ ಇದ್ದಿದ್ರಿಂದ ತುಂಬ ದಿನಗಳಾಗಿತ್ತು ಪೂಜೆ ಮಾಡಿ, ಹಾಗಾಗಿ ಇವತ್ತು ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಯಾಕೆ ಪೂಜೆ ಮಾಡಿರ್ಲಿಲ್ಲ ಅಂದರೆ, ನಮ್ಮ ಯಜಮಾನ್ರವರ ದೊಡ್ಡಮ್ಮ ಅವ್ರು ತೀರೋಗಿದ್ರು, ಹಾಗಾಗಿ ಸೂತ್ಕ ಎಲ್ಲ ಇತ್ತಲ್ಲ, ಒಂದು ಹದಿನೈದು ದಿನ ಆಗಿತ್ತು ಪೂಜೆ ಮಾಡಿ ಪೂಜೆ ಮಾಡಿ ಹಾಗಾಗಿ ಪೂಜೆನೇ ಮಾಡಿರ್ಲಿಲ್ಲ. ಇವತ್ತು ಪೂಜೆ ಎಲ್ಲ ಮಾಡಿ ಎಲ್ಲ ಆಯಿತು, ದೇವಸ್ಥಾನಕ್ಕೂ ಕೂಡ ಹೋಗಿ ಬಂದ್ವಿ. ನಾವು ಇವತ್ತು ನೈಟ್ ಊಟಕ್ಕೆ ಅಂತ ಹೇಳ್ಬಿಟ್ಟು ಹೆಸ್ರು ಕಾಳೆಲ್ಲ ಮತ್ತು ಹೆಸ್ರು ಕಾಳೆಲ್ಲ ಇತ್ತು, ಅದು ಮತ್ತೆ ಸೊಪ್ಪೆಲ್ಲ ಹಾಕಿ ಸಾಂಬಾರು ಮಾಡಿದ್ದೀನಿ, ಮತ್ತು ರೈಸ್ ಮಾಡ್ಕೊಂಡಿದ್ದೀನಿ. ಯಾಕೋ ನನಗೂ ಸ್ವಲ್ಪ ಹುಷಾರಿಲ್ಲ, ಹಾಗಾಗಿ ಸಿಂಪಲಾಗಿ ಏನೋ ಸಿಂಪಲಾಗಿ ಅಡುಗೆ ಮಾಡಿರೋದು ಇವತ್ತು. ತೋರಿಸ್ತೀನಿ ಆಮೇಲೆ. ಇನ್ನು ಇವಾಗ ಊರಿಗೆ ಹೋಗ್ಬೇಕು ನಾವು ಬೆಳಿಗ್ಗೆ, ಹಾಗಾಗಿ ಪ್ಯಾಕಿಂಗ್ ಎಲ್ಲನೂ ಮುಗಿಸ್ಕೊಂಡ್ಬಿಡೋಣ, ಇನ್ನು ಬೆಳಿಗ್ಗೆ ಆಗೋದಿಲ್ಲ. ಹಾಗಾಗಿ ಬೆಳಗ್ಗೆ ಬೇಗ ಹೋಗ್ತಾರೋದ್ರಿಂದ ಫಸ್ಟು ಪ್ಯಾಕಿಂಗ್ ಎಲ್ಲ ಮಾಡ್ಕೊಂಬಿಡೋಣ ಅಂತೇಳಿ ಪ್ಯಾಕಿಂಗ್ನ ಮಾಡಲಿಕ್ಕೆ ಇವಾಗ ಶುರು ಮಾಡಿದ್ದೀನಿ. ಹಾಗೇನೆ ಒಂಚೂರು ವಿಡಿಯೋಸ್ ಮಾಡೋಣ ಅಂತ ಬ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಾವಿವಾಗ ಏನಕ್ಕೆ ಊರಿಗೆ ಹೋಗ್ತಿರೋದಂದರೆ, ಊರಲ್ಲಿ ನಾಗರ ಹಬ್ಬ ಇದೆ, ಹಾಗಾಗಿ ಹಬ್ಬ ಇದೆ ಅಲ್ವಾ, ಹಾಗಾಗಿ ಊರಿಗೆ ಹೊರಟಿರೋ ಅಂಥದ್ದು. ಇನ್ನು ಜೊತೆಗೆ ನಮ್ಮ ಅತ್ತೆನೂ ಕೂಡ ಬೆಂಗಳೂರಿಗೆ ಬಂದಿದ್ರು, ಈಗ ಅವ್ರನ್ನೂ ಕರ್ಕೊಂಡು ಹೋಗ್ಬೇಕು. ಈಗ ಒಂದು ತ್ರೀ ಫೋರ್ ಡೇಸ್ ಬ್ಯಾಕ್ ಊರಿಗೆ ಹೋಗಿದ್ರು, ಈಗ ಮತ್ತೆ ಬಂದಿದ್ದಾರೆ. ಇವಾಗ ಅವರು ಕೂಡ ಬರ್ತಾರೆ ಬೆಳಿಗ್ಗೆ, ಹಾಗಾಗಿ ಸ್ವಲ್ಪ ಎಲ್ಲಾನು ಪ್ಯಾಕ್ ಮಾಡ್ಕೊಂಡು ಎತ್ತಿಟ್ಬಿಟ್ರೆ ಬೆಳಿಗ್ಗೆ ಬೇಗ ಹೊರಡ್ಲಿಕ್ಕೆ ಸರಿ ಹೋಗುತ್ತೆ ಅಂತೇಳಿ ಹಾಗಾಗಿ ಇವಾಗ ಪ್ಯಾಕಿಂಗ್ನ ಶುರು ಮಾಡಿದ್ದೀನಿ. ಕೊಡು ನೀನು. ಎಷ್ಟು ಜೊತೆ ಪ್ಯಾಂಟ್ ಇಟ್ಕೊಂಡಿದ್ಯಾ ತರುಣ ನೀನು?
ಎರಡು ಜೊತೆ ಪ್ಯಾಂಟು.
ನಾನು ಒಂದು ಸಾಕ್ಸ್ ತಗೊಂಡಿದ್ದೀನಿ, ಯಾಕಂದ್ರೆ ತುಂಬಾ ಚಳಿ, ಹಾಗಾಗಿ ಸಾಕ್ಸ್ನು ಕೂಡ ಇಟ್ಕೊಂಡಿದ್ದೀನಿ. ಇನ್ನ ಈ ನಾಗರಹಬ್ಬನ ಮೇನ್ ಮುಖ್ಯವಾಗಿ ಬಿಳಿ ಬಟ್ಟೆ ಹಾಕೊಂಡೇ ಮಾಡ್ಬೇಕಂತೆ, ಹಾಗಾಗಿ ಬಿಳಿ ಸೀರೆ. ಹೋದ್ ಸಲ ನಾನು ವಿಡಿಯೋಸ್ ಅಪ್ಲೋಡ್ ಮಾಡಿದ್ದೀನಿ, ಜಾಸ್ತಿ ಮಾಡಿಲ್ಲ, ಯಾಕಂದ್ರೆ ದೇವರೆಲ್ಲ ತೋರ್ಸೋದು ಬೇಡ ಅಂತೇಳಿ. ಯಾಕಂದ್ರೆ ಆವಲ್ವಾ, ಅದೆಲ್ಲ ಕ್ಲಾರಿಟಿಯಾಗಿ ತೋರ್ಸೋದು ಬೇಡ ವಿಡಿಯೋದಲ್ಲಿ ಅಂತೇಳಿ. ಅಲ್ಲಿಗೆ ಪೂಜೆ ಮಾಡಕ್ ಹೋದಾಗ ಇದನ್ನೇ ವೇರ್ ಮಾಡ್ಕೊಂಡು ಪೂಜೆ ಮಾಡೋ ಅಂತ ವಿಶೇಷ, ಹಾಗಾಗಿ ಇದನ್ನ ಇಟ್ಕೊಳ್ತಾ ಇದ್ದೀನಿ.
ಅದು ಅಲ್ದನೆ ಇದನ್ನ ಹಬ್ಬದ ದಿನ ಮಾತ್ರ ಹಾಕೋಬೇಕು, ಮನೆ ಹತ್ರನೂ ಕೂಡ ಹಾಕೊಳಕ್ ಇಲ್ವಂತೆ ಹಂಗಂತ ನಮ್ಮ ಅತ್ತೆ ಅಂದ್ರು. ಹಾಗಾಗಿ ಹೋದ ವರ್ಷ ಹಾಕೊಂಡಿದ್ದೆ, ಈ ವರ್ಷ ತೆಗ್ದಿದ್ದೀನಿ ಆಚೆ ತೆಗ್ದು ವಾಶ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಇನ್ನು ಹಾಗೇನೆ ಸ್ವಲ್ಪ ಮನೆ ದೇವ್ರಿಗೂ ಹೋಗೋಣ ಅನ್ಕೊಂಡಿದ್ದೀವಿ, ನೋಡ್ಬೇಕು. ಹಾಗಾಗಿ ಎಕ್ಸ್ಟ್ರಾ ಬಟ್ಟೆಗಳನ್ನ ಇಟ್ಕೊಳ್ತಾ ಇರೋದು, ಟೈಮ್ ಇದ್ರೆ ಹೋಗೋಣ ಅಂತ ಹೇಳಿ, ಇಲ್ಲ ಅಂದ್ರೆ ನೋಡ್ಬೇಕು. ಇನ್ನು ಇದು ದೇವಸ್ಥಾನಕ್ಕೆ ಹುಟ್ಟು ತಗೋಕಕ್ಕೆ ಪ್ಯಾಂಟ್ ಒಂದು ಇಟ್ಕೊತೀನಿ. ಹಂಗೆ ಒಪ್ಪಿಸ್ಬೇಕಿತ್ತನೋ ನಾನು ಟೈರ್ ಹಾಕಿವ್ನಿ ಅಂತ.
ಅದು ಚಿಕ್ಕ ಬ್ಯಾಗ್ ಐತಲ್ಲ ಅದಕ್ಕೆ.
ನಾನು ಮಲ್ಕತ್ತೀನಿ, ನಾನು ಬ್ಯಾಗ್ ಇಟ್ಟಿವಿ ಅಲ್ಲಿ.
ಮಲ್ಕತ್ತೀಯ.
ಅಮ್ಮ ಕಾಸು ಈಗ ಮಾಡ ಕಾಸು ಹೋಗ್ಲಿ ಮಾಡುತ್ತೆ. ಅವೇನ ಮಾಡ್ಲಿ ತರೋದ ಮಾಡುತ್ತೆ.
ನಾ ಪ್ಯಾಕಿಂಗು ಕೂಡ ಮುಗೀತು. ಇನ್ನು ಇವಾಗ ಸ್ವಲ್ಪ ಊಟ ಎಲ್ಲ ಮಾಡಿ ಮಲ್ಕೊಳ್ಳೋದು ಅಷ್ಟೇನೆ.
ಇನ್ನು ಇವತ್ತಿನ ಊಟಕ್ಕೆ ಮಾಮೂಲಿಯಾಗಿ ರೈಸ್ನ ಮಾಡಿದ್ದೆ. ರೈಸ್ ಜೊತೆಗೆ ಹೆಸರು ಕಾಳು ಬರುತ್ತಲ್ಲ ಅದು, ಮತ್ತು ಮನೇಲಿ ಸೊಪ್ಪಿತ್ತು, ಸೊಪ್ಪು ಮತ್ತು ಮಸಾಲೆ ಎಲ್ಲನೂ ಹಾಕ್ಬಿಟ್ಟು ಒಂದು ಟೈಮ್ಗೆ ಅಂತ ಹೇಳಿ, ಅಂದರೆ ಬೆಳಗ್ಗೆಗೂ ಆಗೋ ಥರ ಅಂತ ಹೇಳಿ ಸ್ವಲ್ಪ ಸಾಂಬಾರನ್ನ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿರುತ್ತೆ, ಸೇಮ್ ಚಿಕನ್ ಸಾರು ತಿನ್ನೋ ಥರನೇ ಇರುತ್ತೆ. ಈ ರೆಸಿಪಿ ಬೇಕು ಅಂದ್ರೆ ನನಗೆ ಕಮೆಂಟಲ್ಲಿ ತಿಳಿಸಿ, ನೆಕ್ಸ್ಟ್ ವಿಡಿಯೋಗಳಲ್ಲಿ ಅಪ್ಲೋಡ್ ಮಾಡ್ತೀನಿ. ನಾನಿವತ್ತು ಸಾಯಂಕಾಲನೇ ಸಾಂಬಾರೆಲ್ಲ ಮಾಡಿ ಇಟ್ಬಿಟ್ಟಿದ್ದೆ, ಯಾಕಂದ್ರೆ ನನಗೆ ಸ್ವಲ್ಪ ಇವತ್ತು ಮೈ ಹುಷಾರಿರ್ಲಿಲ್ಲ, ಹಾಗಾಗಿ.
ನಾನು ನಾಳೆ ನಾನು ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಇನ್ನು ಇವಾಗ ಊರಿಗೆ ಹೋಗ್ಲಿಕ್ಕೆ ಅಂತೇಳಿ ಲಗೇಜ್ ಎಲ್ಲ ಪ್ಯಾಕ್ ಮಾಡಿದ್ವಲ್ಲ, ಅದೆಲ್ಲ ಒಂದ್ ಹತ್ರ ಎತ್ಕೊಂಡು ಇಟ್ಕೊಂಡಿದೀವಿ, ಏನಾದರೂ ಮರ್ತು ಬಿಡ್ತೀವಿ ಅಂತೇಳಿ. ಹಾಗೆ ನಮ್ಮ ಬೆಂಗಳೂರಲ್ಲಿ ಒಂದು ಸಪ್ಲೈಸರ್ ಇತ್ತು, ಊರಿಗೆ ಬೇಕಾಗುತ್ತೆ ಅಂತೇಳಿ ಅದನ್ನು ಕೂಡ ತಗೊಂಡು ಹೋಗ್ತಾ ಇದೀವಿ ಇವಾಗ.
ಹಾಯ್ ಫ್ರೆಂಡ್ಸ್, ನಾನು ಬೆಳಗ್ಗೆಯಿಂದ ಬ್ಲಾಗ್ನ ಶುರು ಮಾಡಿದ್ದೀನಿ. ಇವತ್ತು ಊರಿಗೆ ಹೊರಡ್ತಾ ಇದ್ದೀವಿ. ಇವಾಗ ಡ್ಯೂಟಿ ಎಲ್ಲ ಮುಗಿಸ್ಕೊಂಡು ಬಂದು ಹೊರಡ್ತಾ ಇರೋಂಥದ್ದು. ನಾವು ಬರೋಷ್ಟೊತ್ತಿಗೆ ನಮ್ಮ ಮನೆಯವರೆಲ್ಲ ಪೂಜೆ ಎಲ್ಲ ಮಾಡಿದರು. ಇನ್ನು ಊಟನೂ ಕೂಡ ಎಲ್ಲ ಆಯಿತು. ನೈಟೇ ಸ್ವಲ್ಪ ಸಾಂಬಾರು ಜಾಸ್ತಿ ಮಾಡಿದ್ದೆ, ಬೆಳಗ್ಗೆ ಮಾಡ್ಲಿಕ್ಕೆ ಆಗಲ್ಲ ಅಂತೇಳಿ. ಇನ್ನು ಅದನ್ನೇ ಇತ್ತು ಸ್ವಲ್ಪ, ಅದನ್ನೇ ಊಟ ಮಾಡ್ಕೊಂಡಿದ್ದಾಯಿತು. ಇನ್ನು ಪೂಜೆ ಎಲ್ಲನೂ ಮಾಡಿದ್ದು ಆಯಿತು. ಇವಾಗ ಹೊರಡ್ತಾ ಇದ್ದೀವಿ. ಇವಾಗ ಬ್ಲಾಗ್ನ ಶುರು ಮಾಡಿದ್ದೀನಿ.
ಇನ್ನು ನಾನು ಇವತ್ತು ಡ್ಯೂಟಿಗೆಲ್ಲ ಹೋಗಿ ಬಂದ್ಮೇಲೆ ಬ್ಲಾಗ್ನ ಶುರು ಮಾಡಿದ್ದು. ಡ್ಯೂಟಿ ಮುಗಿಸ್ಕೊಂಡು ಬಂದಿದ್ದೆ ನಾನು ಇವತ್ತು. ಇನ್ನು ಹೊರಡ್ಬೇಕಾದ್ರೆ ಒನ್ ಓ ಕ್ಲಾಕ್ ಆಗಿತ್ತು, ಹಾಗಾಗಿ ಹಾಫ್ ಡೇಗೆ ಡ್ಯೂಟಿಗೆ ಹೋಗಿ ಬರೋಣ ಅಂತೇಳಿ ಹೋಗಿದ್ದೆ. ಹೋಗಿ ಬಂದ್ಮೇಲೆ ಮನೇಲೆಲ್ಲ ಪೂಜೆ ಮಾಡಿಕೊಂಡು ಹೊರಟ್ವಿ. ಎಲ್ಲಾದ್ರೂ ಹೋದ್ರೆ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೇದು ಅಂತೇಳಿ ಪೂಜೆ ಎಲ್ಲನೂ ಮಾಡಿ ಮುಗಿಸಿ ನಾವು ವರ್ಷ ಹೊರಡೋಷ್ಟೊತ್ತಿಗೆ ಒಂದು ಗಂಟೆ ಆಗಿತ್ತು. ಇನ್ನು ಅದಾದ್ಮೇಲೆ ನಾವು ಊರಿಗೆ ಹೋಗ್ ತಲುಪ್ಲಿಕ್ಕೆ ಮುಖ್ಯವಾಗಿ ಗ್ಯಾಸ್ ಬೇಕಲ್ಲ, ಹಾಗಾಗಿ ಗ್ಯಾಸ್ ಹಾಕ್ಸಕ್ಕೆ ಅಂತೇಳಿ ಬಂದಿದ್ವಿ.
ಇಲ್ಲೋಡು ಬಸ್ಸು.
ಅಲ್ಲಿ ನೋಡಿದ್ರೆ ಫುಲ್ಲು ರಶ್ ಇತ್ತು. ಇನ್ನ ಅಲ್ಲೇನೆ ಒಂದ್ ಸ್ವಲ್ಪ ಟೈಮ್ ಆಯ್ತು. ಇನ್ನು ಅದಾದ್ಮೇಲೆ ಹೊರಟ್ವಿ ನಾವು. ಇವಾಗ ಹತ್ತತ್ರ ಕುಣಿಗಲ್ ಹತ್ರ ಬಂದ್ವಿ. ಇಲ್ಲಿಗೆ ಬರೋಷ್ಟೊತ್ತಿಗೆ ಸುಮಾರು ಒಂದು ತ್ರೀ ಓ ಕ್ಲಾಕ್ ಮೇಲೆ ಆಗಿತ್ತು. ಇನ್ನು ಸರಿ ಹೊಟ್ಟೆಗೆ ಏನಾದ್ರು ತಿನ್ನೋಣ, ಹಶ್ವಾಗ್ತಿದೆ ಅಂತೇಳಿ ಊಟ ಏನಾದ್ರು ತಿನ್ನೋಣ ಅಂತ ಅನ್ಕೊಂಡು ಹೇಳಿದ್ರು. ಊಟ ಎಲ್ಲ ಏನ್ ಬೇಡ, ಏನಾದ್ರು ಸ್ನ್ಯಾಕ್ಸ್ ತಿನ್ನೋಣ ಅಂತೇಳಿ ತುಂಬಾ ಅಪರೂಪ ಆಗಿತ್ತಲ್ಲ ತಿಂದು, ಹಾಗಾಗಿ ಆ ಪಾನಿಪುರಿ ಅಥವಾ ಗೋಬಿ ಏನಾದ್ರು ತಿನ್ನೋಣ ಅಂತೇಳಿ ಅನ್ಕೊಂಡು ಇವಾಗ ಪಾನಿಪುರಿ ಮಸಾಲೆ ಪುರಿ ಎಲ್ಲಾನು ತಿಂತಾ ಇದೀವಿ. ತುಂಬಾ ಚೆನ್ನಾಗಿ ಮಾಡಿದ್ರು. ಯಾರಾದ್ರೂ ಈ ರೋಡಲ್ಲಿ ಹೋಗೋರಿದ್ರೆ ಇಲ್ಲಿ ಬಂದು ಪಾನಿಪುರಿ ಎಲ್ಲಾನು ತಿನ್ಬೋದು. ತುಂಬಾ ರುಚಿಯಾಗಿ ಮಾಡಿದ್ರು, ಸಖತ್ತಾಗಿತ್ತು ಟೇಸ್ಟು.
ಅಯ್ಯೋ, ನನಗೂ ಅದೇ ಹೇಳ್ಬೇಕು ತಾನೆ.
ಅದು ಪಾ ಇದು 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 ಇದ್ರ ಪ್ರೇಮ್ ಇದು.
ಎಲ್ಲರಿಗೂ ಇದೆ ಅನ್ಬೇಕಾ?
ಚೆನ್ನಾಗಿ ಮಾಡಿದ್ರಲ್ಲ ಅಣ್ಣ, ಚೆನ್ನಾಗಿ ಮಾಡೋರೆ.
ಬಟಾಣಿ ಗಿಟಾಣಿ ಎಲ್ಲ ಜಾಸ್ತಿನೇ ಹಾಕ್ತಾರೆ.
ಹಾಂ.
ಬೆಂಗಳೂರಲ್ಲಿ ಬಟಾಣಿ ಎಲ್ಲ ಕಡಿಮೆ ಹಾಕ್ತಾರೆ.
ಸಕ್ಕತ್ತಾಗೈತೆ, ಚೆನ್ನಾಗೈತೆ. ಹಾ, ಸೂಪರ್ ಆಗೈತೆ. ಹಾ, ಸಕ್ಕತ್ತಾಗೈತೆ ಕಂದ.
ಇನ್ನ ಎಲ್ರೂ ಮಸಾಲೆ ಪೂರಿನ ತಗೊಂಡಿದ್ವಿ. ನನ್ ಮಗ ಮಾತ್ರ ಗೋಲ್ಗುಪ್ಪ ತಗೊಂಡಿದ್ದ. ನನ್ಗೂ ಇದೇ ಬೇಕಿತ್ತು, ಅವ್ರು ಅದನ್ನೇ ಹೇಳಿದ್ರಲ್ವ ಅಂತೇಳಿ ಅದನ್ನ ತಗೊಂಡ. ಎರಡೂನು ಸಖತ್ತಾಗಿತ್ತು ಮಾತ್ರ ಟೇಸ್ಟು. ಯಾರಾದ್ರೂ ಈ ಕಡೆ ಹೋಗೋರಿದ್ರೆ ಒಮ್ಮೆ ಹೋಗಿ ಟ್ರೈ ಮಾಡಿ ನೋಡಿ. ಇನ್ನು ಅದಾದ್ಮೇಲೆ ಅಲ್ಲಿ ಟೀ ಕುಡಿಯೋಕೆ ಬಂದಿದ್ವಿ. ಇಲ್ಲೊಂಚೂರು ವಿಡಿಯೋಸ್ನೆಲ್ಲ ಕ್ಯಾಪ್ಚರ್ ಮಾಡ್ಕೊಂಡ್ವಿ. ನಾನು ಒಂದೆರಡು ಬ್ಲಾಗಲ್ಲಿ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಇಲ್ಲಿ ಬಂದ್ರೆ ನನ್ನ ಮಗನಿಗೆ ಆಟ ಆಡ್ಲಿಕ್ಕೆಲ್ಲ ಇಷ್ಟ, ಹಾಗಾಗಿ ಚೂರು ವಿಡಿಯೋಸ್ನ ಇಲ್ಲಿ ಹೋಗಿ ಕ್ಯಾಪ್ಚರ್ ಮಾಡ್ಕೊಂಡ್ವಿ.
ಹಾ.
ಹಾಂ.
ಹ್ಮ್, ಚೆನ್ನಾಗೈತಾ?
ಎಲ್ಲ ಜೋರಾಗಿ.
ಸಾಕಾ? ಬಾ ಮತ್ತೆ, ನಾನು ಆಡ್ತಾನೆ ಅಂತೀರ. ನೆನ್ನೆ ಪಾರ್ಕ್ ಕರ್ಕೊಂಡು ಹೋದಾಗ ಅಲ್ಲೇ ಆಡ್ಬೇಕಿತ್ತು, ಅಲ್ಲಿ ಉಯ್ಯಾಲೆ ಇರ್ಲಿಲ್ಲ. ಸಾಕಾ?
ಇನ್ನ ಮಾಮೂಲಿಯಾಗಿ ಹೋಗ್ತಾ ರೋಡಲ್ಲಿ ತಂದೂರಿ ಚಾ ಇದೆಯಲ್ವಾ, ಅಲ್ಲಿಗೆ ಬಂದು ಟೀ ಕುಡ್ಕೊಂಡು ಇವಾಗ ಹೊರಡ್ತಾ ಇದೀವಿ. ಹೊರಡ್ಬೇಕಾದ್ರೆ ಎಷ್ಟು ಬಿಸಿಲಿತ್ತು ಗೊತ್ತಾ, ಬೆಂಗಳೂರಲ್ಲೆಲ್ಲ ಫುಲ್ಲು ಚಳಿ ಇತ್ತು. ಈ ಕಡೆ ಬರ್ಬೇಕಾದ್ರೆ ಫುಲ್ಲು ಬಿಸಿಲಿತ್ತು. ಇನ್ನ ಇನ್ನೇನ್ ನಾವು ಊರ ಹತ್ತತ್ರ ರೀಚ್ ಆದ್ವಿ. ಇನ್ನು ರೀಚ್ ಆಗೋಷ್ಟೊತ್ತಿಗೆ ಗ್ಯಾಸ್ ಕೂಡ ಸ್ವಲ್ಪ ಖಾಲಿಯಾಗಿತ್ತು. ಈ ಕಡೆ ಹಳ್ಳಿ ಕಡೆ ಎಲ್ಲ ಗ್ಯಾಸ್ ಎಲ್ಲ ಹಾಕ್ಲಿ ಹಾಕ್ಲಿಕ್ಕೆ ತುಂಬಾ ದೂರ ಬರ್ಬೇಕು ನೋಡಿ. ಹಾಗಾಗಿ ಖಾಲಿ ಆದ ತಕ್ಷಣ ಅಲ್ಲೇನೆ ಹಾಕ್ಸ್ಕೊಂಡು ಹೊರಟ್ವಿ. ಇನ್ನು ಅದಾದ್ಮೇಲೆ ನಾವಿಲ್ಲಿ ತರಕಾರಿ ಎಲ್ಲ ಬೇಕಿತ್ತು, ಹಾಗಾಗಿ ತರಕಾರಿ ತಗೊಳಕ್ಕೆ ಬಂದಿದ್ದೀವಿ. ಯಾಕಂದ್ರೆ ಆ, ಇಷ್ಟು ದಿನ ಬೆಂಗಳೂರಲ್ಲಿ ಇದ್ರಲ್ಲ ನಮ್ಮ ಅತ್ತೆ, ನಾವು ಊರಲ್ಲಿ ಏನೂ ಇರ್ಲಿಲ್ಲ ಅಡುಗೆ ಮಾಡ್ಲಿಕ್ಕೆ ಅಂತೇಳಿ. ಹಾಗಾಗಿ ಒನ್ ಟೈಮ್ಗೆ ತಗೊಂಡ್ ಹೋಗ್ತಾ ಇದೀವಿ. ಯಾಕಂದ್ರೆ ನಾಳೆ ಹಬ್ಬ ಇದೆಯಲ್ಲ, ಮತ್ತೆ ನಾಳೆ ತಗೊಂಡ್ರೆ ಆಯ್ತು ಸಂತೆ ಹತ್ರ ಹೋಗ್ಬಿಟ್ಟು ಅಂತ ಹೇಳಿ, ಇಲ್ಲಿ ಎಷ್ಟು ಬೇಕಷ್ಟು ತಗೊಂಡ್ರೆ ಆಯ್ತು ಅಂತ ಹೇಳ್ಬಿಟ್ಟು ತಗೊಂಡ್ವಿ.
ಇನ್ನು ನಾವಿಲ್ಲಿ ತರಕಾರಿ ಎಲ್ಲ ತಗೊಳ್ತಾ ಇದ್ವಿ. ನನ್ನ ಮನೆಯವರು ಹಾಲು ಅದೆಲ್ಲ ಬೇಕಿತ್ತಲ್ಲ, ಅದನ್ನ ತರ್ಲಿಕ್ಕೆ ಹೋದ್ರು. ನಾವಿನ್ನ ಏನ್ ಮನೆಗೆ ಹೋಗೋಷ್ಟೊತ್ತಿಗೆ ಸೂರ್ಯನೇ ಮುಳುಗೋ ಹತ್ರ ಬಂದಿದ್ದು. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಇನ್ ಇವಾಗ ಮನೆ ಹತ್ರ ಬಂದ್ವಿ.
ಜಾಸ್ತಿ ಏನ್ ಬಿಟ್ಟಿಲ್ಲ ಆದ್ರೆ.
ಎಲ್ಲ ಕಿತ್ತಾಕ್ಬಿಟ್ಟೆ.
ಹಾ, ಇಷ್ಟೇ ಇರೋದು.
ಅಲ್ಲಿ ಕಡೆಗೆ.
ಎಲ್ಲ.
ಅಲ್ಲಿ.
ಏನೊಂದ್ ಇಷ್ಟು ಇಷ್ಟು ಉದ್ದ ಆಯ್ತವೆ. ಬೆಳಗ್ಗೆಗೆ ಕಿತ್ಕೋಬೇಕಲ್ವ ಇವ? ಬಾಡೋಯ್ತವೆ ಕಿತ್ರೆ.
ಅವು
ಅವ ರಾಘವೇಂದ್ರನ್ ಕೊಟ್ಟಾಗೆ.
ಅವ್ವ ಬಾಡ.
ಬಡವ ಇವು ಕಿತ್ರೆ.
ಹ್ಞೂ, ಹೊಟ್ಟೆ ಬಿಡು ಅಷ್ಟೈತೆ ನೀವು
ಹಾ, ಕಿತ್ಬಿಟ್ಟು
ನನ್ ರಾಬಿ.
ಬಾಡಿರ್ತ.
ಕಟ್ಬಿಟ್ಟು.
ಇಲ್ಲಿ ಬರಕಾಯಿ.
ಏನು?
ಒಂದು ಎರಡು ದಿವಸ ಸಿಗ್ತಾಡ್ ಗೊನ್ನಿದ್ದ ನೋಡ್ತೀನಿ. ಏನು?
ಬಲೆ ಹೇಳ್ತೀರಣ.
ಹ್ಞೂ, ನೋಡಿ ಇಲ್ಲಿ ಜಾಸ್ತಿ ಅಲ್ವಾ?
लेस नीचे से लगाई हुई तब भी इतनी सुंदर लग रही है देखने में।
ಆಮೇಲೆ
ಏ ರಾಮು, ಈ ಕಡೆ ಬಾ.
ಆ ಬಂದಾಕ ಅಲ್ಲಿ ಕಡ ಮಕ್ಕಳಲ್ಲಿ ಎರಡು ಗೊನ್ನಿದ್ದು ಕೊಳ್ಳಾಗ ಓದಿ ಬಂತು ನೋಡ ಕೊಳ್ಳಾಗ.
ರಾಮ ಚಂದನ ಕಾಣಂಗ.
ಆ ಓ, ಇಲ್ಲವಲ್ಲ, ಇಲ್ಲಿ ಇಲ್ಲಿ ಚೆನ್ನಾಗ ಒಟ್ನಲ್ಲಿ ಸಾ ದೇವ್ರಿಗೆ ಆಯ್ತವ ಇಲ್ಲಿ ಮೇಲೆ.
ಹಾಂ ಹಾಂ ಹ್ಞೂ.
ಅಲ್ಲಿ ಚೆನ್ನಾಗ.
ನಾನು ನೀರು
ಇಲ್ಲಿ ಎಳ್ಸಾಗವೆ, ಇಲ್ಲಿ ಚೆನ್ನಾಗವೆ.
ಪಡ್ಕೊ ಪಡ್ಕೊ ಎಲ್ಲನೂ ಕುಯ್ಕೊಳ್ಳೋದು.
ಹ್ಮ್, ಇಲ್ಲಿ ಇಲ್ಲಿ ಚೆನ್ನಾಗ. ಇಲ್ಲಿ ಇಲ್ಲಿ ಇಲ್ಲೊಂದು ಐತೆ.
ಎಣ್ಣೆ, ಹಾಂ, ಎಣ್ಣೆ ಹಾಕೊಂಡು ಹಿಡ್ಕೊಂಡು ಕುಯ್ಕೋಬೇಕು.
ಓ.
ನಾನು ಬಂದಿನ ಒಂದಿನ ಯಾವತ್ತು ಶುಕ್ರವಾರ ಬಂದೆ, ಶನಿವಾರ ನೀರು ಬಿಟ್ಟು ಅವತ್ತು ಹೋದೆ. ಇನ್ನು ಭಾನುವಾರ ಬಂದೇ ಬಿಟ್ಟು ಅಲ್ಲ.
ಮತ್ತೆ ಹುಣ್ಸೆನು?
ಹುಣ್ಸೆಹಣ್ಣು ಹಾಕೋದು.
ಹುಣ್ಸೆ ನೀ ಇದಕ್ಕೆ ಹಾಕಿರ್ಲಿಲ್ಲ ಅಲ್ವಾ?
ಸಾರಿಗೆ ಅಲ್ಲಿ ಅವಲ್ಲ ಹುಣ್ಸೆಕಾಯಿ.
ಹಾ, ಹುಣ್ಸೆಕಾಯಿ.
ಇನ್ನು ಇದು ಈ ಬೆಣ್ಣೆ ಅಲ್ಲಿಂದ ಸರಿಯಾಗಿ ಕಡಿಯೋಕೆ ಏನೋ ಮಂಜೂಲಿ ಆಗಲೇ ಒಂದು ಇಪ್ಪತ್ತು ಇಪ್ಪತ್ತಾನೆ ಅಂದೆ.
ಅನ್ಸುತ್ತೆ.
ಹ್ಞೂ, ಯಾರು ಕರ್ಕೊಂಡು ಹೋಗ್ತಾನೆ ಯಜಮಾನ. ಲೇಟ್ ಆಗ್ತದೆ ಏನು ಈಚೆ ಕಡೆ ದಾಟ.
ನಾವು ಮನೆ ಹತ್ರ ಬರೋದಕ್ಕೆ ಸುಮಾರು ಒಂದು ಐದು ಗಂಟೆ ಆಗಿತ್ತು. ಇನ್ನು ಮನೆ ಹತ್ರ ಬಂದ ತಕ್ಷಣ ನಾವು ಮನೆ ಒಳಗಡೆನೆ ಹೋಗ್ಲಿಲ್ಲ. ಗಿಡ ಅದು ಇದು ಎಲ್ಲ ನೋಡ್ಕೊಂಡು ನಿಂತ್ಕೊಂಡಿದ್ವಿ ಮಾತಾಡ್ಕೊಂಡು. ಇನ್ನು ಅದಾದ್ಮೇಲೆ ಲಗೇಜ್ ಎಲ್ಲ ಇತ್ತಲ್ಲ, ಅದನ್ನೆಲ್ಲ ನಾನು ಒಳಗಡೆ ತಗೊಂಡು ಹೋಗ್ತಾ ಇದ್ವಿ. ಏನು ಅಷ್ಟೊಂದು ಲಗೇಜ್ ಏನು ಇರಲಿಲ್ಲ, ಮಾಮೂಲಿಯಾಗಿ ಬಟ್ಟೆ ಮತ್ತೆ ಬರ್ತಾ ತರಕಾರಿ ಅವೆಲ್ಲ ತಂದಿದ್ವಲ್ಲ, ಏನು ಅದನ್ನೆಲ್ಲ ತಗೊಂಡು ಹೋಗಿ ಎತ್ತಿಡ್ತಾ ಇದ್ವಿ. ಅಂದ್ರೆ ತುಂಬಾ ದಿನಗಳಾಗಿತ್ತಲ್ವಾ ನಾವು ಬಂದು. ನಮ್ಮ ಯಜಮಾನ್ರು ಮತ್ತೆ ಈಗ ರೀಸೆಂಟ್ ಆಗಿ ಬಂದಿದ್ರು. ನಾವು ಬಂದು ಜಾಸ್ತಿ ದಿನ ಆಗಿತ್ತಲ್ಲ, ಹಾಗಾಗಿ ಹಬ್ಬಕ್ಕೆ ಸ್ವಲ್ಪ ಚಪ್ರದವ್ರಿಗೆ ಎಲ್ಲ ಬೇಕಿತ್ತು, ಅದು ಹಾಕಿದ್ರಲ್ಲ, ಹಾಗಾಗಿ ಅದನ್ನ ನೋಡ್ಕೊಂಡು ನಿಂತಿದ್ವಿ. ಇನ್ನು ಅದಾದ್ಮೇಲೆ ತಂದಿರೋ ತರಕಾರಿ ಎಲ್ಲಾನು ತೆಗ್ದಿಟ್ಬಿಡೋಣ ಅಂತ ಹೇಳಿ ತೆಗ್ದಿಡ್ತಾ ಇದೀವಿ. ಈ ಸಲ ಮನೆಯೆಲ್ಲ ಕ್ಲೀನ್ ಮಾಡಿ ಬಂದಿದ್ರು, ಹಾಗಾಗಿ ಏನು ಅಷ್ಟೊಂದು ಗಲೀಜಿರ್ಲಿಲ್ಲ. ಇನ್ನು ನನ್ನ ಮಗ ಟೀ ಕಾಯಿಸ್ಲಿಕ್ಕೆ ಅಂತೇಳಿ ಹಾಲು ತರಕ್ಕೆ ಹೋಗಿದ್ದೆ. ಅವನು ಕೂಡ ಹಾಲನ್ನು ತಂದ್ಕೊಟ್ಟ. ಇನ್ನು ನೋಡ್ತಾ ಇದ್ದೀನಿ ನಾನೀಗ ಅಷ್ಟು ಇಡ್ಲಿಕ್ಕೆ ಯಾವ ಪಾತ್ರೆಲಿ ಇಡೋದು ಏನು ಅಂತ ಹೇಳಿ. ಜೊತೆಗೆ ಸ್ವಲ್ಪ ಹಾಲು ಕೂಡ ಕಾಯಿಸ್ಬೇಕಿತ್ತಲ್ಲ, ಅದನ್ನೇ ನೋಡ್ತಾ ಇದ್ದೆ. ನಂದಾದ್ಮೇಲೆ ಈ ಕಡೆ ಮೊದಲು ಟೀ ಇಟ್ಬಿಡೋಣ, ಇಲ್ಲ ಫಸ್ಟ್ ಹಾಲು ಕಾಯಕ್ಕೆ ಇಟ್ಬಿಡೋಣ ಅಂದ್ಕೊಂಡು ಹಾಲು ಕಾಯೋಕೆನೆ ಇಡ್ತಾ ಇದ್ದೀನಿ ಮೊದಲು. ಇನ್ನು ಹಾಲು ಕಾಯಲಿಕ್ಕೆ ಇಟ್ಬಿಟ್ಟು ಹಾಗೆಯೇ ಸ್ವಲ್ಪ ಟೀನು ಇಟ್ಕೊಳ್ಳೋಣ ಜೊತೆಗೆ ಅಂತೇಳಿ ಫಸ್ಟ್ ಹಾಲು ಕಾಯ್ಲಿಕ್ಕೆ ಇಟ್ಟಿರೋಂಥದ್ದು. ಅದಾದಮೇಲೆ ಈ ಕಡೆ ಇವಾಗ ಟೀ ಕೂಡ ಇಡ್ತಾ ಇದ್ದೀನಿ. ಫಸ್ಟ್ ಊರಿಗೆ ಬಂದರೆ ಮಾಡೋವಂಥ ಕೆಲಸನೇ ಟೀ ಕಾಫಿ ಕುಡಿಯೋದು. ನಾವಂತೂ ಯಾವಾಗಲೂ ಇದೇ ಥರ ಮಾಡೋದು. ನೀವು ಯಾವ ಥರ ಮಾಡ್ತೀರಾ ಅಂತ ಹಂಗೆ ಕಮೆಂಟಲ್ಲಿ ತಿಳಿಸಿ. ಇನ್ನು ಅದಾದಮೇಲೆ ಜೊತೆಗೆ ಅಕ್ಕಿನೂ ಕೂಡ ತೊಳೆದು ಅನ್ನಕ್ಕೆ ಇಟ್ಬಿಡೋಣ ಅಂತೇಳಿ, ಯಾಕಂದರೆ ಹಶ್ಕೊಂಡು ಬಂದಿದ್ವಲ್ಲ, ಸ್ವಲ್ಪ ಬೇಗನೆ ಊಟನ ಮಾಡಿಕೊಂಡು ಮಲ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಇನ್ನು ಟೀ ಮಾಡ್ಕೊಂಡಿದ್ದ ತಕ್ಷಣ ಈ ಕಡೆ ಅನ್ನಕ್ಕೂ ಇಟ್ಟಿದ್ದೀನಿ. ಅದೇನೋ ಗೊತ್ತಿಲ್ಲ, ಯಾವಾಗ ಟೀ ಮಾಡಿದ್ರು ಸ್ವಲ್ಪ ಚೆಲ್ಕೊಂಡೆ ನಾನು ಟೀ ಮಾಡೋದು. ನಾನಾಗ್ಲಿ ನಮ್ಮ ಯಜಮಾನ್ರಾಗ್ಲಿ ಅದೇ ಥರನೇ ಮಾಡೋದು. ಬೆಂಗಳೂರಲ್ಲೂ ಹಂಗೇನೆ ಮಾಡೋದು, ಊರಿಗೆ ಬಂದ್ರೂ ಹಂಗೇನೆ ಮಾಡೋದು. ಇನ್ನು ಅದು ಚೆಲ್ಲಿದ ತಕ್ಷಣ ಅಲ್ಲೇನೆ ಒರೆಸ್ಕೊಂಡ್ಬಿಟ್ರೆ ನೀಟಾಗಿ ಇರುತ್ತೆ, ಬಿಟ್ಬಿಟ್ರೆ ಇನ್ನು ಅಂಟಿಸ್ತಿರುತ್ತೆ ಶುಗರ್ ಎಲ್ಲ ಹಾಕಿರೋದ್ರಿಂದ. ಹಾಗಾಗಿ ಅಲ್ಲೇನೆ ಕ್ಲೀನ್ ಮಾಡ್ಕೊಂಡ್ಬಿಟ್ಟೆ. ಇನ್ನು ನಾನು ಸ್ವಲ್ಪ ಡಯಟಲ್ಲೆಲ್ಲ ಇರೋದ್ರಿಂದ ಟೀ ಕಾಫಿ ಎಲ್ಲ ಬಿಟ್ಟಿದ್ನಲ್ಲ, ಇಲ್ಲಿ ಒಂದು ಸ್ವಲ್ಪ ತಗೊಂಡೆ, ಅದ್ರಲ್ಲೂ ಅರ್ಧ ಅಲ್ಲೇ ಬಿಟ್ಬಿಟ್ಟೆ. ಹಂಗೇನೋ ಇತ್ತೀಚೆಗೆ ನಾನು ಟೀ ಕಾಫಿ ಎಲ್ಲ ಬಿಟ್ಬಿಟ್ಟಿರೋದಕ್ಕೆ ಅದನ್ನ ಕುಡಿಲಿಕ್ಕೂ ಕೂಡ ಮನ್ಸಾಗಲ್ಲ. ಹಾಗಾಗಿ ಒಂದೇ ಒಂದು ಪೀಸ್ ಬ್ರೆಡ್ನ ತಿನ್ಕೊಂಡು ಇನ್ನೇನು ಟೀ ಕುಡಿಲಿಕ್ಕೆ ಹೋಗ್ಲಿಲ್ಲ ನಾನು. ಅದು ಕುಡಿದ್ರೂ ನನಗೆ ಡೈಜೆಸ್ಟ್ ಮಾಡ್ಕೊಳಕ್ ಆಗ್ತಿಲ್ಲ ಈ ನಡುವೆ. ಹಾಗಾಗಿ ನಾನು ಇವಾಗ ಹೆಲ್ತಿ ಲೈಫ್ ಸ್ಟೈಲ್ಗೆ ಅಡಿಕ್ಟ್ ಆದಮೇಲೆ ನನಗೆ ಈ ಲೈಫ್ ಸ್ಟೈಲ್ ತುಂಬ ಕಷ್ಟ ಅನ್ನಿಸ್ತಿದೆ. ಅಂದರೆ ಟೀ ಕುಡಿಯೋದು, ಕಾಫಿ ಕುಡಿಯೋದು ಅದೆಲ್ಲ ಅದು ತಗೊಂಡ್ರು ಕೂಡ ಡೈಜೆಷನ್ ಆಗಲ್ಲ, ಹಾಗಾಗಿ ಕುಡಿಲಿಲ್ಲ. ಇನ್ನು ಅವರೆಲ್ಲ ಕುಡಿದ್ರು. ಅದಾದ್ಮೇಲೆ ನಾನು ಕುಕ್ಕರಲ್ಲಿ ಅನ್ನಕ್ಕೆ ಇಟ್ಟಿದ್ನಲ್ವ, ಬೆಲ್ಟು ತುಂಬ ದಿನ ಆಗಿತ್ತಲ್ಲ, ನೆನೆಸಿರ್ಲಿಲ್ಲ. ಹಾಗಾಗಿ ಕುಕ್ಕರ್ ಸ್ವಲ್ಪ ಏನಾದರೂ ಸಿಡಿದು ಬಿಡುತ್ತಾ ಅವರು ಬಂದು ಚೆಕ್ ಮಾಡ್ಕೊಡ್ತಾ ಇದ್ರು.
ಇಲ್ಲಿ ನಮ್ಮ ಎಲ್ಲ ಸ್ವಲ್ಪ
ಯೂಸ್ ಮಾಡ್ಬೇಕಾದ್ರೆ ಡೈಲಿ ಯೂಸ್ ಮಾಡ್ತಿದ್ರೆ ಏನ್ ಅನ್ಸಲ್ಲ.
ಯೂಸ್ ಮಾಡಿ.
ನಾವು ಬೆಂಗಳೂರಲ್ಲಿ ಇದ್ದಿದ್ರಿಂದ ನಮ್ಮ ಅತ್ತೆನೂ ಬಂದ್ಬಿಟ್ಟಿದ್ರಲ್ಲ, ಇನ್ನ ಬೆಲ್ಟ್ ಎಲ್ಲ ನೆನ್ಸೇ ಇರ್ಲಿಲ್ಲ. ಹಾಗಾಗಿ ನೋಡ್ತಾ ಇದ್ರು ನಮ್ಮ ಮನೆಯವ್ರು ಅಂದ್ರೆ ನಾನು ಕೂಡ ಅದೇ ಪದೇ ಪದೇ ನೋಡ್ಕೊಳ್ತಾ ಇದ್ದೆ, ನಂಗೆ ಭಯ ಆಗ್ತಿತ್ತು ಕುಕ್ಕರ್ ಸಿಡಿದ್ಬಿಟ್ರೆ ಏನ್ ಮಾಡೋದು ಏನು ಅಂತ ಹೇಳಿ. ಇನ್ನ ನಮ್ ತರುಣನು ಕೂಡ ಬಂದ್ ಬಂದು ಚೆಕ್ ಮಾಡ್ಕೊಡ್ತಾ ಇದ್ದ. ಈ ತರ ಇತ್ತು ಇವತ್ತು. ಇನ್ನು ಅದಾದ್ಮೇಲೆ ಈ ಕಡೆ ನಾನು ತರಕಾರಿ ಏನು ಜಾಸ್ತಿ ತಗೊಂಡ್ ಬಂದಿರ್ಲಿಲ್ಲಲ್ಲ, ಇನ್ನು ಟೊಮೆಟೊ ಈರುಳ್ಳಿ ಇವು ಮಾತ್ರ ತಂದಿದ್ವಲ್ಲ, ಸ್ವಲ್ಪ ಸ್ವಲ್ಪ ಒಂದ್ ಅರ್ಧ ಕೆ ಜಿ ಅಷ್ಟು ತಗೊಂಡೋಗಿದ್ವಿ. ಬರೀ ಒನ್ ಟೈಮ್ಗಾದ್ರೆ ಸಾಕು, ಇನ್ನು ಬೆಳಗ್ಗೆ ಸಿಟಿಗೆ ಹೋಗಿ ತರ್ತಾರೆ ಅಂತ ಹೇಳಿ ಅಷ್ಟು ಮಾತ್ರ ತಗೊಂಡಿದ್ದು. ಹಳ್ಳಿ ಕಡೆ ಏನ್ ಗೊತ್ತಾ, ಸಿಟಿಯಲ್ಲೆಲ್ಲ ಸ್ವಲ್ಪ ಕಡಿಮೆ, ಈ ಅಂಗಡಿಗಳೆಲ್ಲ ಸ್ವಲ್ಪ ಜಾಸ್ತಿ. ಹಾಗಾಗಿ ನೋಡ್ಕೊಂಡು ತಗೋಬೇಕಲ್ಲ, ಹಾಗಾಗಿ ಎಷ್ಟು ಬೇಕು ಅಷ್ಟೇ ತಂದಿದ್ದು. ಏನಾದಾದ್ಮೇಲೆ ಬೆಳಗ್ಗೆ ಹೋಗ್ತಾ ಅಂದ್ರೆ ಆಯ್ತು ಬಿಡು ಅಂತ ಹೇಳಿ. ಇನ್ನ ಇವಾಗ ನಾನು ಮೊದ್ಲಿಗೆ ನಾನು ಟೊಮೊಟೊ ಸಾರು ಮಾಡೋಣ ಅಂತ ಹೇಳಿ ಅನ್ಕೊಂಡು ಆಮೇಲೆ ಮರ್ತು ಬಿಟ್ಟು ಕಟ್ ಮಾಡ್ಬಿಟ್ಟಿದ್ದೀನಿ ಟೊಮೊಟೊ ಎಲ್ಲ ನಾನು. ಸರಿ ಬಿಡು, ಇನ್ನ ಟೊಮೆಟೊ ಗೊಜ್ಜು ಹತ್ರ ಯಾವ್ದಾದ್ರು ಒಂದು ಟೈಮಿಗೆ ಮಾಡ್ಕೊಳ್ಳೋಣ ಅಂತ ಹೇಳಿ ಕಟ್ ಮಾಡಿ ಎತ್ತಿಟ್ಕೊಂಡೆ. ಇನ್ನು ಈ ಕಡೆ ಸ್ವಲ್ಪ ಹಪ್ಳ ಕೂಡ ತಂದಿದ್ವಿ, ಅದನ್ನು ಕೂಡ ಹಾಕ್ಬಿಟ್ಟು ಫ್ರೈ ಮಾಡಿ ಎತ್ತಿಟ್ಕೊಂಡೆ. ಈಗ ಟೊಮೆಟೊ ಗೊಜ್ಜು ಮಾಡ್ಲಿಕ್ಕೆ ಒಂದು ಬಾಣಲಿಗೆ ಎಣ್ಣೆ, ಸಾಸಿವೆ, ಜಜ್ಜಿರೋ ಬೆಳ್ಳುಳ್ಳಿ, ಹಾಗೇನೆ ಹಸಿಮೆಣಸಿನ್ಕಾಯಿ, ಕಟ್ ಮಾಡಿರೋ ಈರುಳ್ಳಿ. ಈರುಳ್ಳಿನ ನಾನು ಬರೀ ಒಂದೂವರೆ ಅಷ್ಟು ತೊಗೊಂಡಿದ್ದೀನಿ, ಮೀಡಿಯಂ ಸೈಜ್ ಅಷ್ಟು. ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದು. ಟೊಮೆಟೊ ಗೊಜ್ಜು ಎಲ್ರಿಗೂ ಗೊತ್ತೇ ಇರುತ್ತೆ. ನಾನು ಸ್ವಲ್ಪ ಇವತ್ತು ಡಿಫ್ರೆಂಟಾಗಿ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ಇನ್ನು ಈರುಳ್ಳಿ ಬೆಳ್ಳುಳ್ಳಿ ಇದೆಲ್ಲ ಚೆನ್ನಾಗಿ ಫ್ರೈ ಆದ್ಮೇಲೆ ಒಂದು ಮೂರು ಟೊಮೆಟೊನ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಬಿಟ್ಟು ಸ್ವಲ್ಪ ಒಂದ್ ಎರಡು ನಿಮಿಷ ಎಣ್ಣೆಲಿ ಫ್ರೈ ಮಾಡ್ಕೊಂಡು ಅದಾದ್ಮೇಲೆ ನಾನು ಉಪ್ಪನ್ನ ಸೇರಿಸಿದ್ದೀನಿ. ಇದ್ರ ಜೊತೆಗೆ ಒಂದು ಕಾಲು ಸ್ಪೂನ್ ಅಷ್ಟು ಅರಿಶಿಣ, ಇಷ್ಟನ್ನೆಲ್ಲ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಈ ಟೊಮೆಟೊ ಗೊಜ್ಜೆಲ್ಲ ಏನು ಅಂದ್ರೆ ಫಸ್ಟ್ ಎಣ್ಣೆಲಿ ಫ್ರೈ ಮಾಡ್ಕೊಂಡು ಅದಾದ್ಮೇಲೆ ಉಪ್ಪನ್ನ ಸೇರಿಸಿದ್ರೆ ಚೆನ್ನಾಗಿ ಕುಕ್ ಆಗುತ್ತೆ, ಹಸಿ ಸ್ಮೆಲ್ ಎಲ್ಲ ಹೋಗುತ್ತೆ ಅಂತ ಹೇಳಿ. ಇನ್ನು ಅದಾದ್ಮೇಲೆ ಈ ಕಡೆ ನಾನು ನೀರನ್ನು ಕೂಡ ಒಂದು ಗ್ಲಾಸ್ ಹಾಕಿ ಬೇಯಿಸ್ಕೊಳ್ತಾ ಇದ್ದೀನಿ. ಇನ್ನು ಇದು ಕುದಿಯೋ ಟೈಮಲ್ಲಿ ಒಂದ್ ಸ್ವಲ್ಪ ಹುಣಸೆಹಣ್ಣು ಕೂಡ ನೆನೆಸಿಟ್ಟಿದ್ದೀನಿ, ಅದು ನೆನೆಯೋಷ್ಟೊತ್ತಿಗೆ ಇದು ಕುದಿಯುತ್ತೆ ಅಂತೇಳಿ. ಇನ್ನ ಈ ಕಡೆ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಸಾಂಬಾರ್ ಪುಡಿನ ಸೇರಿಸ್ತಾ ಇದ್ದೀನಿ. ಚಿಕ್ಕದು ಸೌಟ್ ತೋರಿಸಿದ್ನಲ್ಲ, ತುಂಬಾ ಕ್ಯೂಟ್ ಆಗಿತ್ತು, ಹಾಗಾಗಿ ಅದನ್ನ ತೋರಿಸ್ದೆ. ನಮ್ಮ ಮತ್ತೆ ಅದನ್ನ ಯೂಸ್ ಮಾಡಿ ಸಾಂಬಾರ್ ಪೌಡರ್ ಎಲ್ಲ ಹಾಕೊಂಡು ಅಡುಗೆನ ಮಾಡ್ಲಿಕ್ಕೆ ಅಂತ ಇಟ್ಕೊಂಡಿದ್ದಾರೆ. ನಾನ್ ಚಿಕ್ಕದಾಗಿದೆ, ವಿಡಿಯೋದಾಗ ಸ್ವಲ್ಪ ದೊಡ್ಡದಾಗಿ ಕಾಣಿಸ್ತಾ ಇದೆ, ಅದು ಡೈರೆಕ್ಟ್ ಆಗಿ ನೋಡಿದ್ರೆ ಚಿಕ್ಕ ಸ್ಪೂನು ಕ್ಯೂಟ್ ಆಗಿತ್ತಲ್ಲ, ಹಾಗಾಗಿ ಇದೊಂಚೂರು ವಿಡಿಯೋನ ಮಾಡ್ಕೊಂಡೆ. ಇನ್ನ ಈ ಮಸಾಲೆ ಎಲ್ಲ ಹಾಕಿ ಹುಣ್ಸೆಹಣ್ಣು ಹುಳಿ ಎಲ್ಲ ಬಿಟ್ಟು ಕುದಿಸಿದ್ರೆ ಟೊಮೆಟೊ ಗೊಜ್ಜು ರೆಡಿ ಆಗುತ್ತೆ. ಇನ್ನ ಇನ್ನು ಈ ಕಡೆ ಅನ್ನನೂ ಕೂಡ ರೆಡಿ ಆಗಿತ್ತು ನೋಡಿ, ಚೆನ್ನಾಗಿ ವಿಶಿಲೆ ಬಂತು. ಭಯ ಆಗ್ತಿತ್ತು ಎಲ್ಲಿ ಸಿಡಿದು ಬಿಡುತ್ತೋ ಏನು ಅಂತ ಹೇಳಿ. ಇನ್ನು ಅದಾದ್ಮೇಲೆ ಈ ಕಡೆ ಆ, ಊಟಕ್ಕೆ ಅಂತೇಳಿ ಆ, ಬಡಿಸ್ತಾ ಇದ್ದೀನಿ. ಇವಾಗ ನಾನು ಬೆಂಗಳೂರಿಂದ ಬರ್ತಾ ಸ್ವಲ್ಪ ಸಾಂಬಾರ್ ಜಾಸ್ತಿ ಮಾಡಿದ್ನಲ್ಲ, ಅದು ಮಿಕ್ಕಿತ್ತು ಅಂತೇಳಿ ಅದನ್ನು ಕೂಡ ತಗೊಂಡ್ ಬಂದೆ, ಸುಮ್ನೆ ಏನಕ್ಕೆ ವೇಸ್ಟ್ ಮಾಡೋದು ಅಂತ ಹೇಳಿ. ಇನ್ನು ಇವಾಗ ಸಾಂಬಾರ್ ಸ್ವಲ್ಪ ಗೊಜ್ಜೆಲ್ಲ ಇತ್ತಲ್ಲ, ಇನ್ನ ಅದನ್ನೆಲ್ಲ ಬಡಿಸ್ಬಿಟ್ಟು ಊಟ ಮಾಡ್ಲಿಕ್ಕೆ ಅಂತೇಳಿ ಊಟ ಮಾಡ್ಲಿಕ್ಕೆ ಕೂತಿದೀವಿ. ಟೊಮೆಟೊ ಗೊಜ್ಜು ಅಂತ ಸಖತ್ತಾಗಿ ಬಂದಿತ್ತು, ಒಂದ್ಸಲ ನೀವು ಟ್ರೈ ಮಾಡಿ ನೋಡಿ.
ಫ್ರೆಂಡ್ಸ್, ಇನ್ನು ಊರಿಗೆ ಬಂದಿದ್ದಾಯಿತು. ಬಂದಿದ್ದೆ ಸಾಯಂಕಾಲ ಆಗಿಬಿಟ್ಟಿತ್ತು. ಇನ್ನು ಬಂದು ಅಡುಗೆ ಎಲ್ಲ ಮಾಡಿ, ಎಲ್ಲ ಕ್ಲೀನಿಂಗ್ ಕೆಲಸ ಎಲ್ಲ ಮಾಡಿ, ಅಡುಗೆ ಎಲ್ಲ ಮಾಡಿ ಊಟ ಮಾಡೋಷ್ಟೊತ್ತಿಗೆ ಇಷ್ಟೊತ್ತಾಯಿತು. ಇನ್ನು ಇವಾಗ ನೈನ್ ಓ ಕ್ಲಾಕ್ ಆಗಿದೆ ನೈಟು. ಇನ್ನು ಇವಾಗ ಮಲ್ಕೊ ಮಲ್ಕೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟು ಬೆಡ್ಶೀಟೆಲ್ಲ ಹಾಸಿದ್ದೀವಿ, ತೋರಿಸ್ತೀನಿ ನೋಡಿ. ಇವತ್ತಿನ ಬ್ಲಾಗ್ನ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಮ್ಮ ಚಾನಲ್ನ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೊಂದು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ನಾನು ನೆಕ್ಸ್ಟ್ ಡೇ ಬ್ಲಾಗ್ ಎಲ್ಲ ಫೆಸ್ಟಿವಲ್ ಬ್ಲಾಗೇ ಇರುತ್ತೆ, ಆಯಿತಾ? ವಾಚಿಂಗ್, thank you. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.